ನಮಸ್ತೆ ಸ್ನೇಹಿತರೆ, welcome back to Shetty's learning hub channel. ನಾನಿವತ್ತಿನ ದಿನ ಒಂದು ನೀತಿ ಕಥೆನ ಹೇಳೋಣ ಅಂತ ಹೇಳಿ ಈ ವಿಡಿಯೋ ಮಾಡಿದ್ದೀನಿ. ಒಂದು ಊರಿನಲ್ಲಿ ಕತ್ತೆ ಮತ್ತು ನಾಯಿಯ ನಡುವೆ ಒಂದು ಒಪ್ಪಂದ ಆಗತ್ತಂತೆ. ಅವರಿಬ್ಬರಲ್ಲಿ ಮೊದಲು ಹೋಗಿ ಆ ಅರಮನೆಯ ಸಿಂಹಾಸನದ ಮೇಲೆ ಯಾರು ಕುಳಿತುಕೊಳ್ತಾರೋ ಅವರೇ ಆ ಊರಿನ ಎಲ್ಲ ಪ್ರಾಣಿಗಳಿಗೂ ಕೂಡ ರಾಜ ಆಗ್ತಾನೆ ಅಂತ ಹೇಳಿ. ಈ ನಾಯಿಗೆ ಅನಿಸ್ತಂತೆ, ನಾನು ಕತ್ತೆಗಿಂತ ತುಂಬ ವೇಗವಾಗಿ ಓಡ್ತೀನಿ, ನಾನೇ ಆ ಮೊದಲು ಸಿಂಹಾಸನದ ಮೇಲೆ ಕೂತ್ಕೊಳ್ಳೋದು, ನನಗೆ ರಾಜನಾಗುವ ಎಲ್ಲ ಅರ್ಹತೆಗಳು ಇದೆ ಅಂತ, ನಾನೇ ರಾಜ ಆಗ್ತೀನಿ ಅಂತ. ಆ ನಾಯಿಗೆ ಗೊತ್ತಿರಲ್ಲ, ಆ ಏರಿಯಾದಲ್ಲಿ ನಾಯಿಗಳು, ಬೀದಿ ನಾಯಿಗಳು ಗಲ್ಲಿ ಗಲ್ಲಿನಲ್ಲಿ ಗುಂಪು ಗುಂಪಾಗಿ ಕಾಯ್ತಾ ಇರುತ್ತೆ ಅಂತ. ರೇಸ್ ಏನೋ ಶುರು ಆಗುತ್ತೆ, ಕತ್ತೆಗೂ ನಾಯಿಗೂ ಓಟನೂ ಶುರು ಆಗುತ್ತೆ. ಕತ್ತೆಗಿಂತ ನಾಯಿ ಬಹಳ ವೇಗವಾಗಿ ಓಡ್ತಾ ಇರುತ್ತೆ. ಆದರೆ ಗಲ್ಲಿ ಗಲ್ಲಿಗಳಲ್ಲೂ ಬೀದಿ ಬೀದಿಗಳಲ್ಲೂ ಬೀದಿ ನಾಯಿಗಳು ಗುಂಪು ಗುಂಪಾಗಿ ಆ ನಾಯಿಯ ಮೇಲೆ ಎಗರತ್ತೆ, ಗಾಯಗಳನ್ನು ಮಾಡುತ್ತೆ, ಜಗಳ ಆಡತ್ತೆ. ಆದರೆ ಅದನ್ನೆಲ್ಲದನ್ನೂ ಸಹಿಸಿ ಕೂಡ ಆ ನಾಯಿ ಎಲ್ಲರನ್ನ ಕೂಡ ಎದುರಿಸಿ ಬಹಳ ಕಷ್ಟಪಟ್ಟು ಸಿಂಹಾಸನದ ಹತ್ರ ಹೋದಾಗ ಆಲ್ರೆಡಿ ಕತ್ತೆ ಸಿಂಹಾಸನದ ಮೇಲೆ ಕೂತಿರತ್ತೆ. ಆಗ ಆ ನಾಯಿ ಮನಸ್ಸಲ್ಲೇ ಅಂದ್ಕೊಳ್ಳುತ್ತಂತೆ, ನನ್ನವರೇ ನನಗೆ ಅಡ್ಡ ಬರದೇ ಇದ್ದಿದ್ದಿದ್ರೆ ಇವತ್ತು ನಾನು ರಾಜ ಆಗಿ ಇರ್ತಾ ಇದ್ದೆ, ಅವರ ಸೇವೆಯನ್ನೇ ಮಾಡ್ತಾ ಇದ್ದೆ. ಸ್ನೇಹಿತರೆ, ಇದೇ ಥರ ಎಷ್ಟೋ ಸಾರಿ ನಮ್ಮವರೇ ನಮ್ಮ ದಾರಿಗೆ ಅಡ್ಡ ಬರ್ತಾರೆ, ನಮ್ಮ ಕಾಲನ್ನು ಎಳಿತಾರೆ, ನಮ್ಮ ಬೆನ್ನಿಗೆ ಚೂರಿ ಹಾಕ್ತಾರೆ, ನಾವು ಗೆಲ್ಲದೇ ಇರೋ ಹಾಗೆ ನೋಡ್ಕೋತಾರೆ. ಇದೇ ಕಾರಣಕ್ಕೆ ಅರ್ಹತೆ ಇರೋರು, ಬುದ್ಧಿವಂತರು, ಒಳ್ಳೆಯವರು ಜೀವನದಲ್ಲಿ ಮುಂದೆ ಬರಲಿಕ್ಕೆ ತುಂಬ ಕಷ್ಟಪಡ್ತಾರೆ. ಏಕೆಂದರೆ ಅವರ ಜೊತೆ ಇರೋರೇ ಅವರ ಬೆನ್ನಿಗೆ ಚೂರಿ ಹಾಕ್ತಾರೆ. ಹಾಗಾಗಿ ಜೀವನದಲ್ಲಿ ನಿಮ್ಮ ಜೊತೆ ಇರೋರನ್ನು ಬಹಳ ಜಾಗೃತವಾಗಿ ಆಯ್ಕೆ ಮಾಡಿಕೊಳ್ಳಿ. ಈ ಕತೆ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. Thank you.